ಕಾಂಗ್ರೆಸ್ ಪ್ರಚಾರದ ಕಾರ್ಯಕ್ರಮ ಇಟ್ಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಬಳ್ಳೂರು, ಅರೇಹಳ್ಳಿ, ದಾಸನಪುರ, ಬಕ್ ಕೊಡ್ಲಿಪುರ ಮತ್ತು ಹಳೆಹಳ್ಳಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮಹಿಳೆಯರು ಸೇರಿ ಈ ದಿನ ತುಂಬಾ ಉತ್ಸಾಹದಿಂದ ಕಾಂಗ್ರೆಸ್ ಪ್ರಚಾರ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ತುಂಬಾ ಭಾಗಿಯಾಗಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ನಾಯಕರು ರಾಮಲಿಂಗಾರೆಡ್ಡಿ ಸಾಹೇಬರು, ಸಚಿವರು ಹಾಗೂ ನಾಲ್ಕನೇ ಬಾರಿಗೆ ಆಯ್ಕೆಯಾಗುತ್ತಿರುವ ನಮ್ಮ ಸಂಸದ ಪಟು, ಭಾರತ ದೇಶದಲ್ಲೇ ಅತಿ ಹೆಚ್ಚು ಜನಪ್ರಿಯವಾಗಿರುವ ಮತ್ತೆ ಅಭಿವೃದ್ಧಿ ಮಾಡುತ್ತಿರುವ ಏಕೈಕ ಸಂಸದ ಅಂದ್ರೆ ಡಿ ಕೆ ಸುರೇಶ್ ಸಾಹೇಬರು. ಅವರು ನರೇಗಾ ಯೋಜನೆ ಇರ್ಬೋದು, ಮತ್ತೆ ಚೆಕ್ ಡ್ಯಾಮ್ ಇರ್ಬೋದು, ಮತ್ತೆ ಏನು ಅವರ ಅನುದಾನಗಳು ಒಂದು ರೂಪಾಯಿ ಬಿಡದೆ ಆ ಒಂದು ಅನುದಾನಗಳನ್ನ ಸಕ್ರಿಮೀಕರಣ ಮಾಡಿಸಿರೋದು ನಮ್ಮ ಡಿ ಕೆ ಸುರೇಶ್ ಸಾಹೇಬರು. ಅದು ನಮ್ಮ ಭಾರತ ದೇಶದಲ್ಲಿ ಒಂದು ಹೆಗ್ಗಳಿಕೆ. ಅವರ ಅವರು ಮತ್ತೆ ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣನವರು, ಮತ್ತೆ ನಮ್ಮ ಛಲವಾದಿ ಮಹಾಸಭಾ ಅಧ್ಯಕ್ಷರಾದ ವಾಣಿ ಕೆ ಶಿವರಾಮರವರು ಭಾಗಿಯಾಗಿ ತುಂಬಾ ಉತ್ಸಾಹದಿಂದ ಈ ಒಂದು ಪ್ರಚಾರ ಭರಾಟೆ ಆಯಿತು. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಇವತ್ತು ಪ್ರಚಾರ ಸಮಿತಿಯಲ್ಲಿ ಬಿಜೆಪಿಯವರು ಅವರ ಭಾವನೆಗಳು, ನಮ್ಮ ಕಾಂಗ್ರೆಸ್ ಬದುಕು ಬದುಕು ಮತ್ತೆ ಭಾವನೆಗಳಲ್ಲಿ ನಮ್ಮ ಪ್ರಚಾರ ತುಂಬಾ ಚೆನ್ನಾಗಾಯ್ತು. ಕಾಂಗ್ರೆಸ್ ಬದುಕಿನತ್ತ, ಬಡವರ ಹತ್ರ, ದೀನದಲಿತರ ಹತ್ರ, ಅಲ್ಪಸಂಖ್ಯಾತರ ಹತ್ರ, ಹಿಂದುಳಿದ ವರ್ಗದವ್ರ ಅವ್ರನ್ನ ಗುರುತಿಸಿ ಏನು ಅವರ ಒಂದು ಗ್ಯಾರಂಟಿಗಳು ಕೊಟ್ಟಿದ್ರು, ಅದ್ರ ಪ್ರಕಾರ ಕಾಂಗ್ರೆಸ್ ನುಡಿದಂತೆ ನಡೆದೈತೆ. ಅದನ್ನ ಇವತ್ತು ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಅವರು ಮನದ ಆಳದ ಮಾತುಗಳು ಮಾತಾಡಿದ್ರು. ಅದಕ್ಕೆ ನಾವು ಮೊದಲೇ ನಮ್ಮ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಸಾವಿರದ ಆರ್ನೂರು ಓಟು ಅಧಿಕ ಮತ ಕೊಟ್ಟಿದ್ವು. ಅದಕ್ಕಿಂತ ಹೆಚ್ಚು ನಾವು ಅಧಿಕ ಮತ ಕೊಟ್ಟು ನಾವು ಜಯಶೀಲರನ್ನು ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಬಂದು ಎಲ್ಲ ಶಾಂತಿಯುತಿಯಿಂದ ಪ್ರಚಾರ ಆಯಿತು. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದೀಗ ನಿಮ್ಮನ್ನೆಲ್ಲ ಕುರಿತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ರಾಮಲಿಂಗಾರೆಡ್ಡಿ ಸಾಹೇಬರು ಮಾತಾಡ್ತಾರೆ.
ಆಮೇಲೆ ಫೋಟೋ ಫೋಟೋ ತಗೊಳ್ಳಿ, ಫೋಟೋ ಆರಾಮ ಆರಾಮ ಆರಾಮ. ಸರಿ, ಕಳ್ಸ್ಕೊಡ್ರಿ ಕಳ್ಸ್ಕೊಡ್ರಿ.
ನಿನ್ನ ಕೈ ಎಷ್ಟು ಹೈಟ್?
ಈ ಕಡೆ ಬನ್ನಿ.
ಪ್ರತಿಯೊಬ್ಬ ಮಕ್ಕಳು ವಿದ್ಯಾವಂತರಾಗಬೇಕು, ಪ್ರತಿಯೊಂದು ಮನೆಯಲ್ಲಿ ಬೆಳಕಿರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇನ್ನೂರು ಯೂನಿಟ್ಗಳನ್ನ ಉಚಿತವಾಗಿ ಕೊಟ್ಟಿರೋದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೇನೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರು ನಾಲ್ಕನೇ ಬಾರಿ ಮತ್ತೊಮ್ಮೆ ಡಿ ಕೆ ಸುರೇಶ್ ಅವರು ನಮ್ಮ ಆನೇಕಲ್ ಕ್ಷೇತ್ರದಿಂದ ಅಧಿಕ ಅತ್ಯಂತ ಮತಗಳಿಂದ ಅದ್ದೂರಿಯಾಗಿ ಜಯಶೀಲರಾಗೋದ್ರಲ್ಲಿ.
ಮನೆಗಳಿಗೆ ಆನೇಕಲ್ ತಾಲೂಕಿನಲ್ಲಿ ನಿಮ್ ಪಂಚಾಯತಿನೂ ಸೇರಿದಂತೆ ಎಲ್ರಿಗೂ ಕೂಡ ಕಾವೇರಿ ನೀರನ್ನ ಕೊಡಿಸುವಂತ ಯೋಜನೆ ಮಂಜೂರಾತಿ ಆಗಿದೆ. ಜೊತೆಗೆ ಮೆಟ್ರೋ ಕೂಡ ಅತ್ತಿಬೆಲೆವರೆಗೂ ವಿಸ್ತರಣೆ ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆನೇಕಲ್ಗೂ ಮೆಟ್ರೋ ವಿಸ್ತರಣೆಯನ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಮುಂದಿನ ಗುರಿ. ಆ ಗುರಿಯನ್ನ ಇಟ್ಕೊಂಡು ನಾವ್ ಹಿಂದೆ ಹೇಳಿದ್ವಿ ಕೆರೆ ತುಂಬಿಸ್ತೀವಿ ಅಂತ, ಕೆರೆ ತುಂಬಿಸಿದೀವಿ. ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ, ಒಳ್ಳೆ ರಸ್ತೆ ಮಾಡ್ತಿದೀವಿ. ಇನ್ನೂ ಸಾಕಾಗೋದಿಲ್ಲ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು. ಇವತ್ತು ನಿಮ್ಮದೇ ಸರ್ಕಾರ ನಿಮ್ಮ ಆಶೀರ್ವಾದದಿಂದ ಬಂದಿದೆ. ಐದು ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು. ಬಿಜೆಪಿ ಅವ್ರು ನಿಲ್ಲಿಸ್ತಾರೆ ಹೊರತು ಕಾಂಗ್ರೆಸ್ ಅವ್ರು ನಿಲ್ಲಿಸೋದಿಲ್ಲ. ಕಾಂಗ್ರೆಸ್ ಯಾವತ್ತೂ ಕೊಟ್ಟಿದ್ದನ್ನ ವಾಪಸ್ ಪಡೆಯುವಂತದ್ದಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಕುಮಾರಸ್ವಾಮಿ ಅವರಿಬ್ರು ಕೂಡ ಈ ಗ್ಯಾರಂಟಿಗಳ ವಿರುದ್ಧವಾಗಿದ್ದಾರೆ. ಅವರು ನಿನ್ನೆನೋ ಮೊನ್ನೆನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹೆಣ್ಮಕ್ಳು ಗ್ಯಾರಂಟಿಯಿಂದ ದಾರಿ ತಪ್ಪಿಟ್ಟಿದ್ದಾರೆ ಅಂತೇಳಿ. ಯಾವ ರೀತಿಯಾಗಿ ದಾರಿ ತಪ್ಪಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಅದನ್ನೇ ಅವರೇ ಸ್ಪಷ್ಟೀಕರಣವನ್ನ ಕೊಡಬೇಕು. ಇವತ್ತು ಗ್ಯಾರಂಟಿಗಳು ಇಡೀ ದೇಶದಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿಯನ್ನ, ಹೆಣ್ಣು ಮಕ್ಕಳ ಆರ್ಥಿಕ ಪರಿಸ್ಥಿತಿಯನ್ನ, ಸಾಮಾಜಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡುವಂತ ಕೆಲಸ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಇದು ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ, ಇದು ಇಡೀ ಕರ್ನಾಟಕದಲ್ಲಿ ಮಾತ್ರ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅನ್ನೋದನ್ನ ತಾವು ಮರಿಬಾರ್ದು. ಈ ಗ್ಯಾರಂಟಿಗಳು ಈ ಐದು ವರ್ಷ ಅಲ್ಲ, ಇನ್ನೂ ಮುಂದಿನ ಐದು ವರ್ಷನೂ ಕೂಡ ಇದು ಮುಂದುವರಿತದೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು ಹೇಳಿದ್ದಾರೆ. ನಾವು ನಿಮ್ ಜೊತೆ ಇದ್ದೇವೆ. ತಾವೆಲ್ಲರೂ ಕೂಡ ಹಸ್ತದ ಗುರುತಿಗೆ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮತ ನೀಡಿ ನನ್ನ ಕ್ರಮ ಸಂಖ್ಯೆ ಎರಡು, ಎರಡನೇ ಕ್ರಮ ಸಂಖ್ಯೆಗೆ ಮತ ನೀಡಬೇಕು ಅಂತ ಕೇಳ್ತಾ ಇದ್ದೇನೆ. ಯಾವೆರಡು ಹೇಳಿ? ನೀವ್ ಎರಡ್ ಸಾವಿರ ರೂಪಾಯಿ ತಿಂಗಳು ತಗೋತಾ ಇದೀರಲ್ಲ, ಯಾವೆರಡು? ಎರಡ್ ಸಾವಿರ ಬತ್ತಾದ ಇಲ್ವಾ? ಅದೇ ಎರಡು, ಆ ಎರಡು ನನ್ನ ಎರಡು ಮರ್ತರು ನಿಮ್ಮೆರಡು ಮರೆಯಂಗಿಲ್ಲ. ಆ ನನ್ನೆರಡು ಮರ್ತರು ನಿಮ್ಮೆರಡು ಮರೆಯಂಗಿಲ್ವಲ್ಲ, ಅದಕ್ಕೆ ಆ ಎರಡನ್ನ ಮರಿಬೇಡಿ, ಈ ಎರಡನ್ನು ಮರಿಬೇಡಿ, ಆ ಎರಡನ್ನು ಮರಿಬೇಡಿ, ಈ ಎರಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಡಿ ಕೆ ಸುರೇಶ್ ಸಾಹೇಬ್ರ ಜೊತೆಲಿ ನಾನು ಪ್ರಚಾರಕ್ಕೆ ಬರ್ತಾ ಇದ್ದೀನಿ. ಅವರು ಎಲ್ಲ ಪ್ರತಿ ಹಳ್ಳಿ ಹಳ್ಳಿಗೂ ಎಲ್ಲರ ಮನೆ ಮನೆ ಬಾಗಿಲಿಗೂ ಹೋಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅವರು ಈ ಮನೆಯ ಮಗ. ಅವರು ಎಲ್ಲ ಜನತೆಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ, ಅವ್ರನ್ನ ಬಹು ಪ್ರಚಂಡ ಮತದಿಂದ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು. ಅವರು ತುಂಬ ಒಳ್ಳೆಯ ಎಂ ಪಿ ಅವರು. ಅವರನ್ನ ಎಲ್ಲ ಜನರು ಅವರ ಮುಂದೆ ಅವರಲ್ಲಿ ತುಂಬ ಅದ್ಭುತವಾದ ಯೋಜನೆಗಳಿದೆ ಅವರ ಅವರ ಕನಸಿನಲ್ಲಿ. ಅವರು ತುಂಬ ಅಭಿವೃದ್ಧಿ ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತಾರೆ ಅವರು. ಹಾಗಾಗಿ ಎಲ್ಲ ಜನತೆ ಅವರನ್ನ ಆಶೀರ್ವದಿಸ್ಬೇಕು, ಅವ್ರ ಕೈನ ಬಲಪಡಿಸ್ಬೇಕು, ಅವ್ರ ಜೊತೆ ನಿಲ್ಲಬೇಕು. ಯಾಕೆಂದ್ರೆ ಅವರು ಎಲ್ಲ ಜನಗಳ ಮಧ್ಯೆ ಇರುವಂತ ಮನುಷ್ಯರು, ಅವರು ಎಲ್ಲರ ಸೇವೆ ಮಾಡುವಂಥವ್ರು ಅವರು. ಹಾಗಾಗಿ ಅವರನ್ನ ಗೆಲ್ಲಿಸಿ ಬಹು ಪ್ರಚಂಡ ಮತದಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲ ಮಹಾಜನತೆಯಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಓಕೆ.
ಮೇಡಮ್, ಈಗ ಜ- ಮತದಾರರನ್ನ ಯಾವ ರೀತಿ ಒಂದು ಅಂಶಗಳನ್ನ ಇಟ್ಕೊಂಡು ಮತ ಕೇಳ್ತೀರಾ ಜ- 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 ಯಾಕಂದ್ರೆ ಈಗ ಮಂಜುನಾಥ್ ಅವರು ಆಗಿರ್ಬೋದು, ಅವರು ಮೂವತ್ತೈದು ಕ್ಷೇತ್ರ ವೈದ್ಯ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ.
ಯಾವ ಮಾನದಂಡ ಇಟ್ಕೊಂಡು ಮತ ಕೇಳ್ತಾ ಇದ್ದೀರಾ ಅಂತ
ಯಾವ ಒಂದು ಮಾನದಂಡ ಇಟ್ಕೊಂಡು ಮತ ಕೇಳ್ತಿದ್ದಾರೆ?
ಯಾರು
ಕಾಂಗ್ರೆಸ್ಸಿಂದ?
ಕಾಂಗ್ರೆಸ್? ಅದಕ್ಕೆ ಸಾಕ್ಷಿ ನಾನೇನೆ. ಯಾಕೆಂದ್ರೆ ನಾನಿವತ್ತು ಇಲ್ಲಿ ನಿಂತಿದ್ದೀನಿ ಅಂತ ಅಂದ್ರೆ ನಾನು ಆ ಬಿಜೆಪಿ ಪಕ್ಷವನ್ನು ನಮ್ಮ ಯಜಮಾನರಿಗೆ ಕೆ ಶಿವರಾಮ್ ಅವರಿಗೆ ಮಾಡಿದ ಅನ್ಯಾಯಕ್ಕೆ ನಾನು ಇವತ್ತು ಆ ಪಕ್ಷವನ್ನ ತೊರೆದು ತಿರಸ್ಕರಿಸಿ ನಾನು ಇವತ್ತು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ನಾನು ಸಾಹೇಬ್ರ ಜೊತೆ ಕೇಳ್ತಾ ಇರೋದು, ನನಗೆ ಆಗಿರುವ ಅನ್ಯಾಯಕ್ಕೆ ನಮ್ಮ ಮಹಾ ಜನತೆಯಲ್ಲಿ ನಾನು ಕೇಳ್ಕೊತೀನಿ, ನಾನು ನಮ್ಮ ಯಜಮಾನರಿಗೆ ಕೆ ಶಿವರಾಮ್ಗೆ ಆಗಿರೋ ಅನ್ಯಾಯಕ್ಕೆ ಅವರು ಬಿಜೆಪಿ ಪಕ್ಷ ಏನಂದ್ರೆ ದಲಿತರನ್ನ ಬೆಳೆಸೋದಿಲ್ಲ, ಹಾಗೂ ಅವ್ರಿಗೆ ವಿದ್ಯಾವಂತರು ಬೇಕಾಗಿಲ್ಲ, ಬರೀ ಗುಲಾಮರೇ ಬೇಕಿದ್ದಾರೆ.
ಬಿ ಅವ್ರು ಏನಂತ ಮತ ಕೇಳೋದಕ್ಕೆ ಅವ್ರಿಗೆ ಯಾವ ಇಲ್ಲ. ಒಬ್ಬ ವಿದ್ಯಾವಂತ, ನಮ್ಮ ನಮ್ಮ ಯಜಮಾರಂತ ಕೆ ಶಿವರಾಮ್ ಅಂತ ಒಬ್ಬ ನಿಷ್ಠಾವಂತ ಅಧಿಕಾರಿ, ಹಾಗೆ ಕೆಲಸ ಮಾಡಿದಂತ ಒಬ್ಬ ಅಧಿಕಾರಿಗೆ ಅವ್ರು ಯಾವ ಸ್ಥಾನಮಾನವನ್ನು ಕೊಡದೆ ಅವಮಾನ ಮಾಡ್ತಾರೆ. ಹಾಗಾಗಿ ನಾನು ಆ ಪಕ್ಷವನ್ನ ಧಿಕ್ಕರಿಸಿ ಇವತ್ತಿಲ್ಲಿ ಬಂದು ನಿಂತಿದ್ದೀನಿ ಅಂತಂದ್ರೆ, ನನ್ನಂತ ಒಬ್ಬ ಹೆಣ್ಣು ಮಗಳಿಗೆ ನನ್ನ ಜಾಗ, ನನ್ನ ಸ್ಥಾನ, ನನ್ನ ಯಾವ ಜಾಗದಲ್ಲಿ ನಿಂತು ನಾನು ಎಷ್ಟು ನೊಂದಿದ್ದೀನಿ ಅಂತ ತಿಳಿದು ನನ್ನನ್ನು ಕೈ ಹಿಡಿದು ಇವತ್ತು ಆಶೀರ್ವದಿಸಿದೆ ಅಂತ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾನು ನನ್ನ ಆ ಇದನ್ನ ಇಟ್ಕೊಂಡು ನಾನು ಎಲ್ಲ ಜನಗಳಲ್ಲೂ ಮತ ಯಾಚಿಸ್ತಿದ್ದೀನಿ ಅಂತ ಒಬ್ಬ ಮಹಾನ್ ವ್ಯಕ್ತಿ ಯಾರು ಡಿ ಕೆ ಸುರೇಶ್ ಸಾಹೇಬ್ ಅವರು, ಜನಗಳ ಮಧ್ಯೆ ಇರುವಂತ ಜನಪರ ಕೆಲಸ ಮಾಡುವಂತ ಮಹಾನ್ ವ್ಯಕ್ತಿ ಅವರು. ಅವ್ರ ಪರವಾಗಿ ನಾನು ಅವ್ರಿಗೆ ನಾನು ಮತ ಯಾಚಿಸ್ತಾ ಇದ್ದೀನಿ. ಅವರು ಕಾಂಗ್ರೆಸ್ ಪಕ್ಷದವರು ಹೇಳೋದಕ್ಕೆ ತುಂಬಾ ಇದೆ. ಈ ಹೆಣ್ಣು ಮಕ್ಕಳನ್ನು ಆರ್ಥಿಕವಾಗಿ ಶಕ್ತಿ ಮಾಡಿದೆ ಮತ್ತು ಆ ಹೆಣ್ಣು ಮಕ್ಕಳು ಇವತ್ತು ತಲೆ ಎತ್ತಿ ಓಡಾಡ್ತಾಳೆ ಅಂತ ಅಂದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ. ಗಂಡು ಮಕ್ಕಳು, ನಾನು ಒಂದು ಕಡೆ ಪ್ರಚಾರಕ್ಕೆ ಹೋಗಿದ್ದೆ, ಅಲ್ಲಿ ಮಾದೇವಪ್ಪ ಸಾಹೇಬ್ರು ಮಾತಾಡ್ತಾ ಇದ್ರು. ಅವಾಗ ಒಂದು ಹೆಣ್ಣು ಮಗಳು ಎದ್ದು ನಿಂತ್ಕೊಂಡು ಅವ್ರನ್ನ ಒಂದು ಪ್ರಶ್ನೆ ಕೇಳ್ತಾಳೆ, ಸರ್ ಬರೀ ಹೆಣ್ಣು ಮಕ್ಳು ಅಷ್ಟೇನಾ ಮತ ಕೊಡೋದು, ಗಂಡು ಮಕ್ಳಿಗೆ ಇಲ್ವಾ, ಗಂಡು ಮಕ್ಳಿಗೆ ಏನ್ ಮಾಡಿದೀರಾ ಅಂತ ಕೇಳಿದ್ರು. ಅದಕ್ಕೆ ಮಾದೇವಪ್ಪ ಸಾಹೇಬ್ರು ನಗ್ತಾ ಉತ್ತರ ಕೊಟ್ರು ಆ ಹೆಣ್ಮಗಳಿಗೆ, ನಿನ್ ಗೊತ್ತಿಲ್ವಾ ತಾಯಿ, ನಾವು ಅವ್ರಿಗೂ ತುಂಬಾ ಕೆಲ್ಸಗಳನ್ನ ಮಾಡಿದೀವಿ, ಅವನಿಗೆ ಸಾಲ ಮನ್ನಾ ಮಾಡಿದೀವಿ, ಉದ್ಯೋಗನ ಕಲ್ಪಿಸಿದೀವಿ, ನಿನಗೆ ಗೊತ್ತಿಲ್ವಾ ತಾಯಿ, ತಿಳ್ಕೋ ತಾಯಿ ಅಂತ ನಗ್ತಾ ಉತ್ತರ ಕೊಟ್ರು. ನಾನು ಇವತ್ತು ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಗಂಡು ಅವನು ಇವತ್ತು ನೆಮ್ಮದಿಯಾಗಿ, ನನ್ನ ಹೆಂಡತಿ, ಕವಿಗಳು ಹೇಳಿದ್ದಾರೆ, ಒಂದ್ ಹೆಣ್ಣೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ ಅಂತ ಹೇಳ್ತಾರೆ. ಅವಳು ಸಂತೋಷವಾಗಿ, ಆ ಗಂಡು ಮಗ ಮನೆಗೆ ಹೋದಾಗ ಅವಳು ಸಂತೋಷವಾಗಿ ಊಟ ಬಡಿಸ್ತಾಳೆ ಅಂತ ಅಂದ್ರೆ ಆ ಗಂಡು ಮಗನಿಗೆ ಅದೇ ಒಂದು ಕೋಟಿ ರೂಪಾಯಿ ಇದ್ದಾಗೆ. ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳನ್ನು ಗೌರವಿಸಿ ಅವಳನ್ನು ಆರ್ಥಿಕವಾಗಿ ಶಕ್ತಿಯಾಗಿ ಮಾಡಿರೋ ಈ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರ ಜನತೆಯ ಎಲ್ಲ ಬೆಂಬಲ ಇರಬೇಕು ಅಂತ ನಾನು ಕೇಳ್ಕೊತೀನಿ.
Okay madam.